ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ಮಾರ್ನಿಂಗ್ ರುಟೀನ್ ನಾರ್ಮಲಾಗಿ ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಈ ನೆಲ್ಲಿಕಾಯಿ ಜ್ಯೂಸು ಮಾಡ್ಕೊಡ್ತಾಳೆ. ನೆಲ್ಲಿಕಾಯಿ ಜ್ಯೂಸಿಗೆ ಏನೇನು ಹಾಕ್ತೀಯಮ್ಮ?
ಬೆಟ್ಟದ ನೆಲ್ಲಿಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಕಾಳು ಮೆಣಸು ಹಾಕಿ ಮಿಕ್ಸಿ ಮಾಡಿ ನೀಟಾಗಿ ಅದನ್ನು ಸೋಸ್ಕೋಬೇಕು. ಹಾಗೆ ಕೂಡ ಕುಡಿಬೋದು, ಬಟ್ ಹಾಗೆ ಕುಡಿದ್ರೆ ಅದು ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಅದು ಕುಡಿಯೋಕ್ಕೆ ಇದಾಗಲ್ಲ ಅಂತಂದ್ಬಿಟ್ಟು ನಾನು ಸೋಸ್ಕೊಂಡು ಕೊಡ್ತೀನಿ ನಿನಗೆ.
Nan husband ಇಲ್ಲಿ ಕುಡಿತಾ ಇದ್ದಾರೆ. ಅವ್ರ ರಿಯಾಕ್ಷನ್ ನೋಡಿ ಆ ಜ್ಯೂಸ್ ಕುಡಿದ್ಮೇಲೆ ಅದು ತುಂಬ ಒಂಥರ ಕಹಿ ಕಹಿ ಇರುತ್ತೆ, ಸೊ ಕುಡಿಯೋಕ್ಕಾಗಲ್ಲ. ಸೊ ಆದರೂ ಅವ್ರು ನನ್ನ ಹಸ್ಬೆಂಡ್ ಬಿಡಲ್ಲ, ಕುಡಿತಾರೆ. ಸೊ ಆಮೇಲೆ ನನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಫಿ ಮಾಡ್ಕೋತಾ ಇದ್ದೀನಿ, ನನಗೆ ಅಮ್ಮಂಗೆ ಅಂತ ಹೇಳ್ಬಿಟ್ಟು. ಸೊ ಕಾಫಿನೂ ಕೂಡ ಮಾಡಿಕೊಂಡು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸೊ
ನೋಡಿ ಫ್ರೆಂಡ್ಸ್, ಹೆಲ್ಪ್ ಮಾಡಕ್ ಬಂತ ಅಂತ ಬಂದು ತಗ್ಲಾಕಿಬಿಟ್ಟಿದ್ದೀನಿ. ಈ ಥರ ಎಲ್ಲ ಬ್ಯಾಚರ್ಲಿಂದ ಸುಮಾರು ಕೆಲಸ ಮಾಡಿದೀನಿ ಫ್ರೆಂಡ್ಸ್.
ಓಹೋ.
ಅಸ್ತ್ರ.
ನನ್ನ ಹಸ್ಬೆಂಡ್ ಇವತ್ತು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆನಿಯನ್ನ ಹೆಚ್ಚುತ್ತಾ ಇದ್ದಾರೆ. ಆನಿಯನ್ ಹೆಚ್ಚುತ್ತಾ ಇರ್ಬೇಕಾದ್ರೆ ಅದು ತುಂಬ ಒಂಥರ ಖಾರ ಇದೆ. ಸೊ ಅದಕ್ಕೆ ಕಣ್ಣಲ್ಲೆಲ್ಲ ನೀರು ಬರ್ತಾಯಿದೆ ನನ್ನ ಹಸ್ಬೆಂಡ್ಗೆ. ಅವರು ಈರುಳ್ಳಿ ಟೊಮೊಟೊನ ಕೂಡ ಹೆಚ್ಚಿಕೊಟ್ರು. ಸೊ ಅಷ್ಟರಲ್ಲಿ ನಾನಿಲ್ಲಿ ಮೊಳಕೆ ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ. ಸೊ ಅದನ್ನು ಕೂಡ ಇಲ್ಲಿ ಕುಕ್ಕರ್ಗೆ ಹಾಕ್ಬಿಟ್ಟು ಹಾಗೆ ಈರುಳ್ಳಿ ಟೊಮೆಟೊನ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು ಟೊಮೆಟೊನ ಹಾಗೆ ಹೆಚ್ಚದೇನೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಷ್ಟು ಬೇಯಲಿಕ್ಕೆ ನೀರು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಐದರಿಂದ ಆರು ವಿಷಲ್ ಮಾಡಿಸ್ಕೊತೀನಿ. ನನ್ನ ಹಸ್ಬೆಂಡು ಪಾಪ ಹೆಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಕಣ್ಣಲ್ಲೆಲ್ಲ ನೀರು, ಅವ್ರ ಕೈಲಿ ತಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಅದು ಫುಲ್ ಕಣ್ಣಲ್ಲಿ ನೀರು ಬರ್ತಾಯಿದೆ. ನಮಗೂ ಬರುತ್ತೆ, ಬಟ್ ನಮಗೆ ಅಂದರೆ ಅಭ್ಯಾಸ ಆಗಿರುತ್ತೆ, ಅವ್ರಿಗೆ ಅಭ್ಯಾಸ ಇರಲ್ಲ ಅಲ್ವಾ. ಸೊ ಅದಕ್ಕೆ ಪಾಪ ಕಣ್ಣಲ್ಲೆಲ್ಲ ನೀರು ಬರ್ಸ್ಕೊಂಡು ಮಾಡ್ತಾಯಿದ್ರು. ನಾನು ಹೇಳ್ದೆ ಬೇಡ ನಾನು ಮಾಡ್ಕೋತೀನಿ ನೀವು ಹೋಗಿ ಅಂತ. ಇಲ್ಲ ನಾನು ಇವತ್ತು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೆಲ್ಪ್ ಮಾಡಿದ್ರು ಬಂದು. ಹಾಗೆ ಸಾಂಬಾರಿಗೆ ಅಂತೇಳಿ ಖಾರನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಬಾಣಲಿಗೆ ಎಣ್ಣೆ, ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಮೂರು ನಾಲ್ಕರಷ್ಟು ಚಕ್ಕೆ ಹಾಕ್ಬಿಟ್ಟು ಈರುಳ್ಳಿ ಟೊಮೆಟೊನ ಹೆಚ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಹಾಕ್ಬಿಟ್ಟು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬ್ರೌನ್ ಕಲರ್ ಬರೋ ರೀತಿಲಿ ನಾವು ಫ್ರೈ ಮಾಡ್ಕೋಬೇಕು ಇದನ್ನು. ಆನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ನಮ್ಮದು ಚಿಕ್ಕ ಜವಾರಿ ಬೆಳ್ಳುಳ್ಳಿ ಅಂತಾರಲ್ಲ ಅದು. ಸೊ ಅದಕ್ಕೆ ನಾನು ಇಲ್ಲಿ ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಅದಾದರೆ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ತೊಗೊಂಡು ಹಾಕಿದ್ದೀನಿ. ಸೊ ಹಾಗೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಅದಕ್ಕೆ ಕಾಯಿನ ತುರಿದಿಟ್ಕೊಂಡಿದ್ದೆಲ್ಲ, ಸೊ ಅದನ್ನು ಕೂಡ ಹಾಕಿ, ಹಾಗೆ ನಾನಿಲ್ಲಿ ಕುಕ್ಕರ್ಗೆ ಒಂದು ಟೊಮೆಟೊನ ಹಾಗೆ ಹಾಕಿದ್ದೆ. ಸೊ ಅದನ್ನು ಕೂಡ ಮಿಕ್ಸಿಗೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನಿಲ್ಲಿ ಕಾಳನ್ನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಆ ಕಾಳನ್ನು ಕೂಡ ಹಾಕ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ಇದನ್ನು ನೀಟಾಗಿ ಸಣ್ಣದಾಗಿ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡ ನಂತರ ನಾನಿಲ್ಲಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಕಾ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಆ ಮಿಶ್ರಣನೂ ಕೂಡ ಹಾಕ್ಬಿಟ್ಟು.
ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ನಾನು ನೀಟಾಗಿ ಕುದಿಸ್ಕೊತೀನಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು. ಕುದಿಸ್ಕೊಂಡ ನಂತರ ನಾನಿಲ್ಲಿ ಬೇಯಿಸಿಟ್ಕೊಂಡಿದ್ದೆವಲ್ವ ಮೊಳಕೆ ಹುರುಳಿಕಾಳು, ಸೊ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಐದರಿಂದ ಆರು ನಿಮಿಷ ಇದನ್ನು ನೀಟಾಗಿ ಮಳ್ಳಿಸ್ಕೋಬೇಕು. ಮಳ್ಳಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಸೊ ನಾನು ಆ ಕಡೆ ಮುದ್ದೆಯೂ ಕೂಡ ಇಟ್ಟಿದ್ದೆ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಕಡೆ ಮುದ್ದೆನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರೂ ಕೂತ್ಕೊಂಡು ಊಟನೂ ಕೂಡ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟನ ಮಾಡ್ತಾಯಿದ್ವಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ಸೊ ನನ್ನ ಮಗಳದು ಎಕ್ಸಾಮ್ ಇತ್ತಲ್ವ, ಸೊ ಅದಕ್ಕೆ ಟೆನ್ ತರ್ಟಿಗೆ ಬಿಡುತ್ತೆ. ಸೊ ಅವಳನ್ನು ಕೂಡ ಹೋಗಿ ಸ್ಕೂಲಿಂದ ಕರ್ಕೊಂಬಂದಿದ್ದಾಯಿತು. ಹಾಗೆ ನಾನಿಲ್ಲಿ ನಮ್ಮ ಸಿಸ್ಟರ್ ಮಗಂದು ಬರ್ತಡೇ ಇತ್ತು. ಸೊ ಆ ವ್ಲಾಗ್ನ ನಾನು ಹಾಕೋಕ್ಕಾಗಿರಲಿಲ್ಲ. ಸೊ ಆ ವ್ಲಾಗ್ನ ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ರು ಅವತ್ತು. ಸೊ ಅವ್ರು ಕೂಡ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅವ್ರ ಸರ್ ಏನೋ ಬರ್ತಾರೆ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ನಾವು ಇವಳು ಸ್ಕೂಲೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಟ ನಂತರ ಅಲ್ಲಿ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅವ್ರು ಡ್ಯೂಟಿ ಮುಗಿಯೋಷ್ಟೊತ್ತಿಗೆ ಲೇಟ್ ಕೂಡ ಆಗಿತ್ತು. ಅವ್ರ ಸರ್ ಕೂಡ ಬಂದಿರಲಿಲ್ಲ ಅಂತಂದ್ಬಿಟ್ಟು ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿ ನಾವು ಅಲ್ಲಿ ರೀಚ್ ಆದಾಗ already seven fifty eight o'clock ಆಗಿತ್ತು ಅಂತ ಅನಿಸುತ್ತೆ. ಪಾಪ ಎಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಈವ್ನಿಂಗ್ ಟೈಮ್ ಅಲ್ವಾ, ನಿಮಗೆ ಗೊತ್ತಿರುತ್ತೆ ಟ್ರಾಫಿಕ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ. ಮನೇಲೇನು ಸೆಲೆಬ್ರೇಟ್ ಮಾಡಲಿಲ್ಲ ಈ ಸಲ, ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಜಾಸ್ತಿ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ ಅವರು. ನಾವು ನಮ್ಮ ಫ್ಯಾಮಿಲಿ, ಹಾಗೆ ಅವ್ರ ಫ್ಯಾಮಿಲಿ, ಹಾಗೆ ಅಕ್ಕಪಕ್ಕದ ಮಕ್ಕಳುಗಳು ಮಾತ್ರ ನಾವು ಹೋಗಿದ್ದು. ಹಾಗೆ ನಮ್ಮ ಮನೆಯವ್ರ ತಮ್ಮ ಕೂಡ. ಸೊ ಎಲ್ಲರೂ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಮಕ್ಕಳು ಅಂತಂದರೆ ಬರ್ಡೇ ಅಂದರೆ ಹೆಂಗೆ ಖುಷಿ ಇರುತ್ತೆ ನಿಮಗೆ ಗೊತ್ತಲ್ವ. ಅವ್ರು ಕೇಕ್ ಕಟ್ ಮಾಡೋದಕ್ಕಿಂತ ಇವ್ರು ಕಟ್ ಮಾಡೋದೇ ಜಾಸ್ತಿ ಆಗಿರುತ್ತೆ. ನನ್ನ ಮಗಳಿಗಂತೂ ಫುಲ್ ಖುಷಿ. ಅಲ್ಲಿ ಎಲ್ಲರೂ ಅಷ್ಟೇ ಕೇಕ್ ಕಟ್ ಮಾಡಿ ಎಷ್ಟು ಬೇಗ ಕಟ್ ಮಾಡ್ತಾರೋ ಅಂತ ಹೇಳ್ಬಿಟ್ಟು. ಸೊ ನಾವು ಅಲ್ಲಿ ಜಾಸ್ತಿ ಟೈಮೇನು ಸ್ಪೆಂಡ್ ಮಾಡಲಿಲ್ಲ, ಒನ್ ಅವರ್ ಏನೋ ಇದ್ವಿ ಅಷ್ಟೇ. ಸೊ ಅವನಿಗೆ ಕೇಕ್ ನೋಡ್ತಾ ನೋಡ್ತಾ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇದೆ. ಅವ್ನ ಫೇವ್ರೆಟ್ ಕೇಕ್ ಮಾಡಿಸಿದ್ದು, ಸ್ಪೈಡರ್ ಮ್ಯಾನ್ ಕೇಕ್ ಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದು. ಸೊ ತುಂಬ ಚೆನ್ನಾಗಿತ್ತು ಕೇಕ್ ಟೇಸ್ಟ್ ಕೂಡ. ಅವನಿಗೆ ಹೆಲ್ತ್ ಕೂಡ ಸರಿ ಇರಲಿಲ್ಲ, ಫುಲ್ ಕೆಮ್ಮಾಗ್ಬಿಟ್ಟಿತ್ತು. ಸೊ ಅದರಲ್ಲೂ ಅವನು ಕೇಕ್ ತಿನ್ನಬೇಕು ಅಂತ ಅನ್ನೋ ಅಷ್ಟು ಇದು ಅವನಿಗೆ. ನಮಗೆ ಏನಾದರೂ ಹುಷಾರಿಲ್ಲ ಅಂತಂದರೆ ಐಸ್ ಕ್ರೀಮ್ ತಿನ್ನಬೇಕು ಮಾಡಬೇಕು ಅಂದರೆ ನಾವೇ ಅದನ್ನು ಇದು ಮಾಡಲ್ಲ. ಸೊ ಪಾಪ ಅವನಿಗೆ ಕೇಕ್ ನೋಡಿದ್ರೆ ತಿನ್ನೋ ಆಸೆ. ಸೊ ಅದರಲ್ಲೂ ಬಿಡಲಿಲ್ಲ ಅವನು, ಕೆಮ್ಮು ಅಂದ್ರೂ ಕೇಕ್ ತಿಂದ. ನಮ್ಮ ಸ್ವಾಮಿ ಮುದ್ದಿನ ಸೊಸೆ ಇವಳು, ತುಂಬ ಇಷ್ಟಪಡ್ತಾರೆ ಇವಳನ್ನು. ಇವಳಿಗೂ ಅಷ್ಟೇ ನಮ್ಮ ಸ್ವಾಮಿ ಅಂತಂದರೆ ಸಖತ್ತು ಇಷ್ಟ. ಮಾಮ ಮಾಮ ಅಂತ ಯಾವಾಗಲೂ ಇದು ಮಾಡ್ತಿರ್ತಾಳೆ. ಇವನು ಈಶಾನು ನನ್ನ ಮಗಳು ಅವನಿಗೆ ಕೀಟ್ಲೆ ಮಾಡ್ತಾ ಇದ್ದಾಳೆ. ಅವನು ಹ್ಯಾಟ್ ಹಾಕ್ಕೊಂಡಿದ್ದ ಅಲ್ವಾ, ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಕೀಟ್ಲೆ ಮಾಡ್ತಾ ಇದ್ದಾಳೆ. ಮಕ್ಕಳು ಅಂತಂದರೆ ಅಬ್ಬಾ ಅವ್ರನ್ನ ಸುಧಾರ್ಸೋಕ್ಕೆ ಸಾಕಪ್ಪ ಅನಿಸ್ಬಿಡುತ್ತೆ, ಅಷ್ಟು ಕೀಟ್ಲೆ ಮಾಡ್ತಾ ಇರ್ತಾರೆ ಮಕ್ಕಳು. ಅಲ್ಲಿ ಬೇರೆ ಗಲಾಟೆ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗೂ ಹಿಂಗೋ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿಕೊಂಡು ಅವನಿಗೆ ಕೇಕ್ ತಿನ್ನಿಸ್ಬಿಟ್ಟು, ಅವ್ನಿಗೆ ತಿನ್ಸೋದು ಬೇಡ ಬೇಡ ಅಂದ್ಬಿಟ್ಟು ಅವ್ನು ಆದರೂ ಬಿಡ್ತಾಯಿಲ್ಲ, ನನಗೆ ತಿನ್ನಿಸಿ ತಿನ್ನಿಸಿ ಅಂತ ಅಂದ್ಬಿಟ್ಟು ಅವನು ಕೂಡ ಕೇಕ್ ತಿನ್ನಿಸಿ ಎಲ್ಲ ಅಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡು. ಇವರು ಅವ್ರ ಅಜ್ಜ ಅಜ್ಜಿ ಊರಿಂದ ಬಂದಿದ್ದರು ಮೊಮ್ಮಗನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೂ ತುಂಬ ಖುಷಿ ಮೊಮ್ಮಗ ಅಂತಂದ್ಬಿಟ್ರೆ. ಫುಲ್ ಎಲ್ಲರೂ ಖುಷಿಯಿಂದ ಮಾಡಿದ್ದಾಯಿತು. ಇವನು ಇಶಾನ್ನ ಫೇವ್ರೆಟ್ ಮಾವ ಅಂತಲೇ ಹೇಳ್ಬೋದು. ಯಾವಾಗ್ಲೂ ಅವ್ರ ಅಪ್ಪ ಅಮ್ಮನ ಜಾಸ್ತಿ ಅವ್ನು ಇದು ಮಾಡಲ್ಲ. ಮನೇಲಿದ್ದರೆ ಯಾವಾಗಲೂ ಮಾಮ ಮಾಮ, ಬೇರು ಮಾಮ ಬೇರು ಮಾಮ ಅಂತ ಯಾವಾಗಲೂ ಅವ್ನ ಜಪನೆ ಮಾಡ್ತಾ ಇರ್ತಾನೆ. ಸೊ ಆಮೇಲೆ ನಾನು ಹಾಗೆ ನನ್ನ ಹಸ್ಬೆಂಡು ಇಬ್ಬರೂ ಕೂಡ ಕೇಕ್ ತಿನ್ನಿಸಿ ಅವ್ನಿಗೆ ವಿಶ್ ಮಾಡಿ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಊಟ ಎಲ್ಲ ಕೂಡ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇವತ್ತು ಅಲ್ಲೇ ಸ್ಟೇ ಆಗಿಬಿಟ್ಟು ಮಾರ್ನಿಂಗ್ ಎದ್ದು ಬಂದಿದ್ದು. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.